ಇಲ್ಲ, ಅಜೆಂಡಾದಲ್ಲಿ ಆ ರೀತಿ ಏನು ಬಂದಿಲ್ಲ. ಅಡಿಷನಲ್ ಅಜೆಂಡಾದಲ್ಲಿ ಏನಾದರೂ ಬಂದರೆ ಚರ್ಚೆ ಮಾಡ್ತೀವಿ. ಬಟ್ ಅಜೆಂಡಾದಲ್ಲಿ, ಈಗ ಕೊಟ್ಟಿರುವ ಅಜೆಂಡಾದಲ್ಲಿ ಆ ಸಬ್ಜೆಕ್ಟ್ ಬಂದಿಲ್ಲ. ಯೂಶುವಲಿ ಅಡಿಷನಲ್ ಅಜೆಂಡಾಗಳು ಇರುತ್ತೆ. ಅದರಲ್ಲಿ ಏನಾದರೂ ಬಂದರೆ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೇವೆ.
ಗೃಹ ಇಲಾಖೆಗೆ ಏನಾದ್ರು ಸಿಎಂ ಅದಕ್ಕೆ ಪರಿಶೀಲನೆ ಮಾಡೋಂಥ ಸಂಬಂಧ ಅದಕ್ಕೆ?
ಇದೆಲ್ಲ ಇಂಟರ್ನಲ್ ಇದು ಅಪ್ರೂವಲ್ಸು, ಡಿಸ್ಅಪ್ರೂವಲ್ಸು, ರೆಕಮೆಂಡೇಶನ್ಸು ಎಲ್ಲ ಇಂಟರ್ನಲ್ ಇದೆ ಅಲ್ಲ. ಕ್ಯಾಬಿನೆಟ್ಗೆ ಹೋಗ್ಬೇಕಾದ್ರೆ ಸಂಬಂಧಪಟ್ಟ ಇಲಾಖೆಗಳ ಒಪಿನಿಯನ್ ಎಲ್ಲ ತಗೊಂಡೇ ಹೋಗ್ತಾರೆ.
ಸರ್, ಇನ್ನೊಂದು ಪ್ರಿಯಾಂಕ ಖರ್ಗೆ ಅವರು ಇವತ್ತು ಇನ್ನೊಂದು ಪತ್ರ ಬರೆದಿದ್ದಾರೆ ಸರ್.
ಸರಿಗ
ಸರ್ಕಾರಿ ನೌಕರರು RSS ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾರೆ, ಆ ಥರದ್ದು ಆಗ್ಬಾರ್ದು ಅಂತ ಸಿಎಂ ಇನ್ನೊಂದು ಪತ್ರ ಬರೆದಿದ್ದಾರೆ. ಆ ಥರದ್ದು ಕಡಿವಾಣ ಹಾಕಬೇಕು.
ಸುತ್ತೋಲೆ ಹೊರಡಿಸ್ಬೇಕು, ಕಡಿವಾಣ ಹಾಕಕ್ಕೆ ಭಾಗಿಯಾದ್ರೆ ಅವ್ರ ಮೇಲೆ ಶಿಸ್ತು ಕ್ರಮ ಆಗತ್ತೆ ಅನ್ನುವಂಥದ್ದು ಸುತ್ತೋಲೆ ಹೊರಡಿಸ್ಬೇಕು ಅಂತ ಪತ್ರ ಬರೆದಿದ್ದಾರೆ. ನಿಯಮ ಇದೆ ಆ ತರದ್ದು ಸರ್.
ಅದನ್ನು ಚರ್ಚೆ ಮಾಡ್ಬೋದು.
ನಿಯಮ ಇದ್ರೂ ಕೂಡ ನಿಯಮ ಮೀರಿ ಸರ್ಕಾರಿ ನೌಕರರು ಭಾಗಿಯಾಗ್ತಾ ಇದ್ದಾರೆ.
ನೋಡಿ, ಈಗಾಗಲೇ ಇದಕ್ಕೂ ಕೂಡ ಏನು ಸರ್ಕಾರಿ ಸ್ಥಳಗಳಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಯಾವುದೇ ಸಂಘ ಸಂಸ್ಥೆಗಳಿರ್ಬೋದು, ಧಾರ್ಮಿಕ ಸಂಸ್ಥೆಗಳಿರ್ಬೋದು ಅಥವಾ ಬೇರೆ ಯಾವುದೇ ಖಾಸಗಿ ವಿಚಾರಕ್ಕೆ ಪರ್ಮಿಷನ್ ತಗೋಬೇಕು ಅಂತ ಈಗಾಗಲೇ ಇದೆ. ಅದೇನು ಹೊಸದೇನಲ್ಲ, ಅದನ್ನು ಎನ್ಫೋರ್ಸ್ ಮಾಡಿಲ್ಲ ಇಲ್ಲಿವರೆಗೂ. ಕೆಲವು ಸಂದರ್ಭದಲ್ಲಿ ಮಾಡಿದ್ದಾರೆ, ಹಿಂದೆನೂ ಮಾಡಿದ್ದಾರೆ. ಈಗ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಯಾವುದೇ ಸಂಘ ಸಂಸ್ಥೆಗಳಿರ್ಬೋದು, ಧಾರ್ಮಿಕ ಸಂಸ್ಥೆಗಳಿರ್ಬೋದು ಅಥವಾ ಬೇರೆ ಯಾವುದೇ ಖಾಸಗಿ ವಿಚಾರಕ್ಕೆ ಪರ್ಮಿಷನ್ ತಗೋಬೇಕು ಅಂತ ಈಗಾಗಲೇ ಇದೆ. ಅದೇನು ಹೊಸದೇನಲ್ಲ, ಅದನ್ನು ಎನ್ಫೋರ್ಸ್ ಮಾಡಿ.